ಹಾಯ್ ನನ್ನ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಅರ್ಜು ಜೋರಾಗಿ ಆಟ ಆಡ್ತಾ ಇದ್ದಾನೆ. ಅಂದ್ರೆ ನಾನು ನಿನ್ನೆ ಅಮ್ಮನ ಮನೆಯಿಂದ ಬರುವಾಗ ತಂದ ಮರುವಾಯಿ ಇವತ್ತು ಮಾಡ್ತಾ ಇದ್ದೇನೆ. ನಿನ್ನೆ ಬರುವಾಗ ಸಂಜೆ ಆಗಿತ್ತು, ಹಾಗೆ ಮತ್ತೆ ಮಾಡ್ಲಿಲ್ಲ. ಅಂದ್ರೆ ರಾತ್ರಿ ಮಾಡಿದ್ರೆ ಅದು ತಿನ್ನುವವರು ಯಾರು ಸಹ ಇಲ್ಲ. ಮಧ್ಯಾಹ್ನ ಮಾಡಿದ್ರೆ ಎಲ್ಲರಿಗೊಂದು ಗಮ್ಮತ್ತು, ಊಟ ಆಗುದಲ್ಲ. ಹಾಗೆ ನಾನು ಅದನ್ನು ಹಾಗೆ ಫ್ರಿಜ್ ಅಲ್ಲಿ ಇಟ್ಟೆ. ಹಾಗೆ ಅದು ಕ್ಲೀನ್ ಮಾಡಿ ಹೇಗೆ ಪದಾರ್ಥ ಮಾಡೋದು ತೋರಿಸ್ತೇನೆ. ಅಂದ್ರೆ ಅದರದ್ದು ರೆಸಿಪಿ ಮೊದಲೇ ನಾನು ಆಲ್ರೆಡಿ ನಾನು ಪೋಸ್ಟ್ ಮಾಡಿದ್ದೆ. ಹಾಗೆ ಅದರದ್ದು ಮಸಾಲೆ ಎಲ್ಲ ಹೇಗೆ ತೆಗೆಯುವಂತ ನಾನು ತೋರಿಸ್ಲಿಲ್ಲ, ಅದು ನಾನೊಮ್ಮೆ ಹೇಳ್ತೇನೆ. ಹಾಗೆ ಅತ್ತೆ ಅದಕ್ಕೆ ಬಟಾಟೆ ಕ್ಲೀನ್ ಮಾಡಿ ಕಟ್ ಮಾಡ್ತಾ ಇದ್ದಾರೆ. ಹಾಗೆ ನಾನು ನನ್ನ ಸ್ವಲ್ಪ ಅಂದ್ರೆ ನನ್ನ ಡಿಸೈನ್ ಕೆಲಸ ಎಲ್ಲ ಇತ್ತು, ಅದೆಲ್ಲ ಆಗಿ ನಾನೊಂದು ಈಗ ಕಿಚನಿಗೆ ಆಲ್ರೆಡಿ ಬೆಳಿಗ್ಗೆದು ಚಹಾ ತಿಂಡಿ ಅದೆಲ್ಲ ಆಗಿ ನಾನೊಮ್ಮೆ ಡಿಸೈನಿಗೆ ಡಿಸೈನ್ ಮಾಡುವ ಅಂತ ಹೇಳಿ ಅದಕ್ಕೆ ಸ್ವಲ್ಪ ಅದ್ರ ಕೆಲಸ ಮಾಡ್ತಾ ಇದ್ದೆ. ಹಾಗೆ ಅದ ಈಗ 11, 11:30 ಗಂಟೆ ಆಗುವಾಗ ನಾನು ಕಿಚನ್ಗೆ ಪುನಃ ಬರ್ತಾ ಇದ್ದೇನೆ. ಆಗ ಬಂದು ಆಲೋಚನೆ ಮಾಡ್ತಾ ಇದ್ದೆ ಎಂತ ಮಾಡ್ಬೇಕು ಹೇಳಿ. ಹಾಗೆ ನಾನು ಅದು ನೋಡಿ ಮರುವಾಯಿಗೆ ಉಪ್ಪು ಚಂದ ಉಪ್ಪನ್ನು ಚಂದ ಮಿಕ್ಸ್ ಮಾಡಿ ನಾನು ಬೆಳಿಗ್ಗೆ ಇಟ್ಟಿದ್ದೇನೆ. ಫ್ರಿಜ್ಜಿಂದ ತೆಗೆದು ಬೆಳಿಗ್ಗೆ ಉಪ್ಪು ಮಿಕ್ಸ್ ಮಾಡಿ ನಾನು ಚಂದ ಇಟ್ಟಿದ್ದೇನೆ. ಅದೊಂದು 10 ಸಲ ಸರೀ ಲೆಕ್ಕ ಮಾಡಿ 10 ಸಲ ತೊಳೆದಿದ್ದೇನೆ ಆಯ್ತಾ. ನಾನು ಅಷ್ಟು ಚಂದ ಕ್ಲೀನ್ ಮಾಡಿ ಆಮೇಲೆ ಒಂದು ಫಸ್ಟ್ ಒಂದು ಪಾತ್ರದಲ್ಲಿ ಬೇಯಿಸಿದ್ದು. ಅದು ಬೇಯಿಸುವಾಗ ನಾವು ಸೌಟು ಹಾಕಬಾರ್ದು, ಸೌಟು ಹಾಕಿದ್ರೆ ಅದು ಓಪನ್ ಆಗ್ಲಿಕ್ಕಿಲ್ಲ. ಹಾಗೆ ಹಾಗೆ ಅದರ ಅಂದ್ರೆ ಅದು ಬೇರೆ ಬೇಯಿಸಿದ್ದೇನೆ. ಅಂದ್ರೆ ಅಗಾಲ ಪಾತ್ರದಲ್ಲಿ ಬೇಯಿಸಬಾರ್ದು, ಒಂಥರ ಕುತ್ತ ಪಾತ್ರ ಉಂಟಲ್ಲ ಹಾಗೆ ಅದ್ರಲ್ಲಿ ಬೇಯಿಸ್ಬೇಕು. ಅಗಾಲ ಪಾತ್ರದಲ್ಲಿ ಆಗುವ ಬೆಂಕಿ ಎಲ್ಲ ಕಡೆ ತಾಗ್ಲಿಕ್ಕಿಲ್ಲ, ಆಗ ಅದು ಬೇಯುವ ಚಾನ್ಸಸ್ ಕಡಿಮೆ ಇರ್ತದೆ. ಬೇಯುವುದಂದ್ರೆ ಅದು ಗುಳ್ಳೆ ಓಪನ್ ಆಗ್ಲಿಕ್ಕಿಲ್ಲ. ಹಾಗೆ ಹಾಗೆ ಮತ್ತೆ ನಾನು ಅದಕ್ಕೆ ಮಸಾಲೆ ಅಂದ್ರೆ ನಾನು ಒಮ್ಮೆ ತೋರಿಸಿದ್ದೇನೆ ಅಂತ ಹೇಳಿದೆ ಅಲ್ಲ, ಆದ್ರೂ ನಾನೊಮ್ಮೆ ಹೇಳ್ತೇನೆ. ಮೆಣಸು, ಕೊತ್ತಂಬರಿ, ಹುಳಿ, ಜೀರಿಗೆ ಇಷ್ಟು ಹಾಕಿ ಫಸ್ಟ್ ಸ್ವಲ್ಪ ಸಣ್ಣ ಅರಿಬೇಕು. ಅದು ಅರ್ದು ಮತ್ತೆ ಕಾಯಿ ಒಂದು ಎರಡು ಸುತ್ತು ಸುತ್ತಿದ್ರೆ ಆಯ್ತು. ಹಾಗೆ ಮತ್ತೆ ಅದೇ ಬಟಾಟೆ ಇದೆಲ್ಲ ಗುಳ್ಳೆಲ್ಲ ಮಿಕ್ಸ್ ಮಾಡಿ ಕುದಿ ಬರ್ಸಿ ನೀರುಳ್ಳಿ ಒಗ್ಗರಣೆ ಹಾಕಿದ್ರೆ ಆಯ್ತು, ಅಷ್ಟೇ, ಬೇರೆಂತ ಇಲ್ಲ. ಯಾವುದಕ್ಕೂ ನಾವು ಫಸ್ಟ್ ಗುಳ್ಳೆ ಬೇರೆ ಬೇಯಿಸಬೇಕು. ಗುಳ್ಳೆ ಬೇಯಿಸಿ ಪುನಃ ಒಮ್ಮೆ ಚೆಕ್ ಮಾಡಬೇಕು, ಅಲ್ಲೇ ನಾವು ಎಷ್ಟು ಉಂಟಾ ಹಾಗೆ ಹೀಗೆ ಏನಾದ್ರು ನೋಡಿ ಚೆಕ್ ಮಾಡಿ ಮತ್ತೆ ಅರವಾಣೆ ಹಾಕಬೇಕು. ಹಾಗೆ ಹಾಗೆ ಇದು ನೋಡಿ ಅಂತೆ ಲಾಸ್ಟ್ ಫೈನಲಿ ನಾನು ತಿಂತಾ ಇದ್ದೇನೆ. ತುಂಬಾ ಟೇಸ್ಟ್ ಆಗಿದೆ ಆಯ್ತಾ. ಹೊಳೆಗುಳ್ಳೆ ಮತ್ತೆ ಟೇಸ್ಟು ಸಹ ಮತ್ತೆ ನಮ್ಗೆ ಒಳ್ಳೆ ಒಂದು ಹೆಲ್ತಿ ಅದು. ಅದು ನಾವು ಓಡೋಡಿ ಮಾಡ್ಬೇಕು. ನಾನು ಕೆಲವರು ಅದು ಓಪನ್ ಮಾಡಿ ಖಾಲಿ ಅದ್ರದ್ದು ಒಳಗಿನ ಮಾಂಸ ಮಾತ್ರ ತೆಗೆದು ಮಾಡ್ತಾರೆ. ನಂಗೆ ಅದೇನು ದೊಡ್ಡ ಇಷ್ಟ ಏನಿಲ್ಲ. ಓಡೋಡೆ ಮಾಡುವಾಗ ಅದು ತುಂಬಾ ಹೆಲ್ತಿ ಅದು. ಯಾಕಂದ್ರೆ ಅದು ಆ ಚಿಪ್ಪಿನಲ್ಲಿ ನೋಡಿ ಸುಣ್ಣ ಮಾಡೋದು. ಸುಣ್ಣ ಅಂದ್ರೆ ನಮ್ಗೆ ಅದು ಒಂದು ನಮ್ಮ ಶರೀರಕ್ಕೆ ಕ್ಯಾಲ್ಸಿಯಂ ಸಹ ಜಾಸ್ತಿ. ಹಾಗೆ ಹಾಗೆ ಆ ಓಡೋಡೆ ತಿಂದ್ರೇನೆ, ಓಡೋಡೆ ತಿನ್ನೋದಲ್ಲ, ಅದ್ರೊಳಗಿನ ಮಾಂಸ ತಿಂದ್ರೆ ಟೇಸ್ಟ್ ಜಾಸ್ತಿ. Thank you.